ಇಲ್ಲ, ಚೌಕಟ್ಟಿಗೆ ಬದುಕು ಒಳಪಡೋದಿಲ್ಲ. ಈ ಒಂದು ಮುಸ್ಲಿಂ ಸಮುದಾಯದ ಬದುಕು ಕೂಡ ಅತ್ಯಂತ ಹೆಚ್ಚು ಚಲನಶೀಲವಾಗಿದೆ, ಅತ್ಯಂತ ಹೆಚ್ಚು ವಿಚಾರಪೂರ್ಣವಾಗಿದೆ, ವೈಶಿಷ್ಟ್ಯತೆಯಿಂದ ಕೂಡಿದೆ. ಯಾಕೆಂದ್ರೆ ನಾವು ಮುಸ್ಲಿಂ ಸಂವೇದನೆಗಳ ಸಾಹಿತ್ಯದ ರೂಪದಲ್ಲಿ ಅಥವಾ ಸಾಂಸ್ಕೃತಿಕ ರೂಪದಲ್ಲಿ ನಾವು ನೋಡಿದ್ರು ಕೂಡ ಬಾಬರಿ ಮಸೀದಿ ಪೂರ್ವ ಮತ್ತು ಬಾಬರಿ ಮಸೀದಿಯ ನಂತರದ ಘಟನಾವಳಿಗಳ ಅದನ್ನು ಎರಡು ಒಂದು ಅಧಿಕೃತವಾದಂತಹ ಒಂದು ದಾಖಲೆಯನ್ನ ಮಾಡ್ಬೋದು, ನಂತರ ಮತ್ತು ಪೂರ್ವದಲ್ಲಿ ಅಂತ ಹೇಳ್ಬಿಟ್ಟು. ಪೂರ್ವದ ಬದುಕಿಗಿಂತಲೂ ಇವಾಗಿನ ಬದುಕು ಒಂದು 360 ಡಿಗ್ರಿ ಟರ್ನ್ ತಗೊಂಡಿದೆ.
ಉತ್ತರ ಅನ್ಬೋದು ನಾವು, ಉತ್ತರದ ಬದುಕಿದು.
ಹಾಗಾಗಿ
ಅಂದ್ರೆ ಈಗ ಏನು ಬದಲಾಗಿದೆಯಲ್ಲ ಅದಕ್ಕೆ ಈ ಮುಸ್ಲಿಂ ಸಂವೇದನೆ ಅಂದ್ರೆ ಈ ನಾಗಾಲೋಟಕ್ಕೆ ಅದಕ್ಕೆ ಸ್ಪೀಡ್ ಅಪ್ ಆಗಿದೆ ಮೇಡಮ್, ಏನ್ ಅನ್ಸುತ್ತೆ ತಮ್ಗೆ?
ಖಂಡಿತವಾಗಿ ಸ್ಪೀಡ್ ಅಪ್ ಆಗಿದೆ. ಸ್ಪೀಡ್ ಅಪ್ ಆಗಿದೆ, ಬದಲಾವಣೆಗೆ ಒಳಪಟ್ಟಿದೆ. ವಿದ್ಯೆಯ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇದ್ದಾರೆ. ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ಹೆಚ್ಚು ಕಡಿಮೆ ಬಹುತೇಕ ಕುಟುಂಬಗಳು ಎರಡು ಮಕ್ಕಳಿಗೆ ಸೀಮಿತವಾಗಿವೆ, ಗಂಡಾಗ್ಲಿ ಹೆಣ್ಣಾಗ್ಲಿ ಎರಡು ಸಾಕು ಅನ್ನುವಂಥದ್ದು. ಅದಕ್ಕೆ ಈ ಕಾರಣಕ್ಕೆ ಜಾತಿ ಗಣತಿ ನಡೆದಂತಹ ಸಂದರ್ಭದಲ್ಲಿ
ಅದು ನಿಮ್ಗೆ ಸತ್ಯ ಆಚೆಗೆ ಬರುತ್ತೆ.
ಬಹುತೇಕ ಸತ್ಯಗಳು ಆಚೆಗೆ ಬರ್ತವೆ. ಅವುಗಳ ಮೂಲಕ ನಾವು ನಿಜವಾದಂತಹ ಚಿತ್ರಣ ನಮಗೆ ಸಿಗತ್ತೆ.
ಈ ಒಂದು ಸ್ಟಿಗ್ಮಾ ಇದೆ ಮೇಡಮ್, ಅಂದ್ರೆ ಮುಸ್ಲಿಂ ಅನ್ನೋ ಒಂದು ಧರ್ಮನ, ವ್ಯಕ್ತಿಗಳನ್ನ, ಆ ಬದುಕನ್ನ ನೀವ್ ಆಗ್ಲೇ ಹೇಳಿದಾಗೆ ಮಕ್ಕಳು ಮತ್ತೆ ಉರ್ದು ಮತ್ತೆ ವಿದ್ಯಾವಂತರು ಅವ್ರಿಗೇನು ಬರಲ್ಲ ಅನ್ನೋ ಮಟ್ಟಕ್ಕೆ ಎದೆ ಸಿಡಿದ ಕೆಲವರು ಮಾತಾಡ್ತಾರೆ. ತಪ್ಪಾಗಿ ಭಾವಿಸ್ಬೇಡಿ, ಎದೆ ಸಿಡಿದ್ರೆ ಒಂದ್ ಅಕ್ಷರ ಇರಲ್ಲ ಅಂತ ಹೇಳಿ ಮಾತನಾಡಿದರೆ ಇದು ಹೌದೌದೌದು, ಪಂಚರ್ ಹಾಕೊಂಡಿರೋರು, ಪಂಚರ್ ಅಂಗಡಿಯವರು, ಈ ತರ ಎಲ್ಲ ಮಾತನಾಡ್ತಾರೆ.
ಪಂಚರ್ ಹಾಕೊಂಡು.
ಇದಕ್ ತಾವು ಒಬ್ಬ ಲೇಖಕಿಯಾಗಿ, ಮುಸ್ಲಿಂ ಮಹಿಳೆಯಾಗಿ ಮತ್ತು ಆ ಸಮಾಜವನ್ನ ದಾಖಲಿಸತಕ್ಕಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡಿರತಕ್ಕಂತ ನೀವು ಏನ್ ಇವೆಲ್ಲ ಪ್ರಶ್ನೆಗಳಿಗೆ ಒಂದು ಏನು ಉತ್ತರ ಕೊಡ್ಬೋದು?
ಇದಕ್ಕೆ ನಾನೇ ಉತ್ತರಿಸ್ಬೇಕು ಅಂತ ಏನಿಲ್ಲ, ಇದು ಎಲ್ಲರಿಗೂ ವಿದಿತವಾಗಿರ್ತಕ್ಕಂತ ವಿಷಯ. ನೀವೇ ಇದಕ್ಕೆ ಉತ್ತರ ಹೇಳ್ಬೋದು. ಇವತ್ ನೋಡಿ, ಯೂನಿವರ್ಸಿಟಿಗಳಲ್ಲಿ ಚಿನ್ನದ ಪದಕಗಳನ್ನ ಗಳಿಸ್ದಾಗ ಅನೇಕ ಜನ ಹೆಣ್ಣು ಮಕ್ಕಳು ಹಿಜಾಬ್ ಹಾಕುವ ಹೆಣ್ಣು ಮಕ್ಕಳಾಗಿರ್ತಾರೆ. ನೀವೇ ನೋಡಿದ್ದೀರಿ, ನಾನೇನ್ ಅಂಕಿಅಂಶ ಕೊಡ್ಬೇಕಾದಿಲ್ಲ. 8 ಚಿನ್ನದ ಪದಕ, 10 ಚಿನ್ನದ ಪದಕ, ಈ ತರ ಎಲ್ಲ ಅವ್ರು ಪಡ್ಕೊಳ್ತಾ ಇದ್ದಾರೆ. ಒಂದು ಎರಡನೇದಾಗಿ, ಹೌದು, ಬಹಳ ಜನ ಅವರು ಇವತ್ತಿನ ಒಂದು ಎಜುಕೇಶನ್ ಸಿಸ್ಟಮ್ ನಲ್ಲಿ ಒಬ್ಬ ಡಾಕ್ಟರ್ ಆಗ್ಲಿಕ್ಕೆ ಒಬ್ಬ ಮುಸ್ಲಿಂ ಯುವಕ ಒಂದು PUC level ನಂತರ ಅವನು ಸ್ಪೆಷಲೈಸೇಷನ್, ಸೂಪರ್ ಸ್ಪೆಷಲೈಸೇಷನ್ ಎಲ್ಲ ಮಾಡ್ಕೊಂಡು ಸುಮಾರು 20-25 ವರ್ಷ, ಅಂದ್ರೆ ಸುಮಾರು 35-40 ವರ್ಷದವರೆಗೆ ಅವನು ಅರ್ನ್ ಮಾಡದೆ ಇರೋದಿಕ್ಕೆ ಆಗೋದಿಲ್ಲ. ಸಪೋರ್ಟ್ ಸಿಸ್ಟಮ್ ಅವನಿಗೆ ಬಹಳ ಕಡಿಮೆ. ಈಗ ಅವರಿಗೆ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಇದ್ದಂತ ಸ್ಕಾಲರ್ಶಿಪ್ ಅನ್ನು ಕೂಡ ಕಡಿತ ಮಾಡಿದ್ದಾರೆ, ಧನ ಸಹಾಯವನ್ನು ಕೂಡ ಕಡಿತ ಮಾಡಿದ್ದಾರೆ. ಎಲ್ಲಿ ಒಂದು ಕಡೆ ಸುಳ್ಳು ಸುಳ್ಳೆ ಓಲೈಕೆಗಳು ಓಲೈಕೆಗಳು ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಅಂಕಿ ಅಂಶ ಕೊಡ್ಲಿ. ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಬಹುತೇಕ ಅವರ ನಾನು ಅದರ ಒಂದು ಅಂಕಿ ಅಂಶಗಳನ್ನು ಕೂಡ ಕೊಡಬಲ್ಲೆ ನಾನು. ಅವರ ವಿದ್ಯಾಭ್ಯಾಸಕ್ಕೆ ಪೂರಕವಾದಂತ ವಾತಾವರಣವೇ ಇಲ್ಲ. ಹೀಗಾಗಿ ಅವರು ತಮ್ಮ 15-16ನೇ ವರ್ಷದಿಂದಲೇ
ಇಲ್ಲಿ ಕಾರ್ನರ್ ಮಾಡಿದಾರ ಅಥವಾ ಇದು ಸ್ವಯಂಕೃತ ಅಪರಾಧವ ಅಥವಾ ಸಮಾಜದ ಅಥವಾ ಸರ್ಕಾರದ ಇದು ನೀತಿಯ ಅಂತ?
ಇದು ಸರ್ಕಾರದ ನೀತಿ. ಆರ್ಥಿಕ ನೆರವನ್ನ ಕಳೆದ ಸರ್ಕಾರದಲ್ಲೇ ಕಡಿತ ಮಾಡಿದ್ರು, ಈ ಸರ್ಕಾರ ಕೂಡ ಅದನ್ನೇನು ಸರಿಪಡಿಸಿಲ್ಲ. ಸೊ ಹೀಗಾಗಿ ಅವರು 15-16ನೇ ವಯಸ್ಸಿನಲ್ಲಿಯೇ ದೈಹಿಕವಾದಂತ ಶ್ರಮದ ಕೆಲಸವನ್ನ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಸ್ಕಿಲ್ ಬೇಸ್ಡ್ ಕೆಲಸ ಯಾವ್ದಾದ್ರು ಅದನ್ನು ಕೂಡ ಮಾಡ್ಲಿಕ್ಕೆ ಮೆಕ್ಯಾನಿಸಮ್ ಅಥವಾ ಬೇರೆ ಯಾವುದೇ ರೀತಿಯ ಒಂದು ಟೆಕ್ನಿಕಲ್ ಆದಂತಹ ಕೆಲಸವನ್ನು ತಮ್ಮ ಅರ್ನಿಂಗ್ಗೋಸ್ಕರ, ತಮ್ಮ ದುಡಿಮೆಗೋಸ್ಕರ ಅವರು ಅಳವಡಿಸ್ಕೊಳ್ಳುವಂತ ಒಂದು ಪರಿಸ್ಥಿತಿ ಕೂಡ ಇದೆ. ಈ ಎಲ್ಲಾ ಸಾಮಾಜಿಕ ವಿಷಯಗಳನ್ನು ಕೂಡ ನಾನು ನನ್ನ ಸಣ್ಣ ಕಥೆಗಳ ಮೂಲಕ ಹೇಳ್ತಾನೆ ಹೋಗ್ತಾ ಇದ್ದೀನಿ. ಈ ವಿಚಾರಗಳನ್ನ ನಾನು ಮೊದಲು ಪ್ರಬಂಧಗಳ ಮೂಲಕ ಇವುಗಳನ್ನ ಹೈಲೈಟ್ ಮಾಡ್ತಾ ಇದ್ದೆ, ಆಮೇಲೆ ಪ್ರಬಂಧಗಳ ಮೂಲಕ ಮಾಡುವುದನ್ನ ಬಿಟ್ಟೆ. ನಾನು ಏನಿದ್ರು ಕೂಡ ಅವುಗಳನ್ನು ಕೂಡ ನನ್ನ ಸಣ್ಣ ಕಥೆಗಳ ಮೂಲಕನೇ ಅದನ್ನ ಅನಾವರಣಗೊಳಿಸ್ಕೊಂಡು ಕೆಲವು ಪ್ರಶ್ನೆಗಳನ್ನು ಕೂಡ ಮೂಡಿಸ್ತಾ ಇದ್ದೀನಿ, ಮತ್ತೆ ಅದಕ್ಕೇನಾದ್ರೂ ಪರಿಹಾರವನ್ನು ಕಂಡ್ಕೊಳ್ತಕ್ಕಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದೀನಿ.
ಮೇಡಮ್, ಈಗ ಬಹಳ ಬಹಳ ಮುಖ್ಯವಾದ ಘಟ್ಟಕ್ಕೆ ಬಂದು ನಿಂತಿದ್ದೀವಿ ನಮ್ಮ ಮಾತುಕತೆ. ಇವತ್ತು ಈ ಮುಸ್ಲಿಂ ಸಂವೇದನೆ, ವಾಸ್ತವ ಮತ್ತು ಭ್ರಮೆ ಮತ್ತು ಚಿತ್ರಣಗಳು ನಮ್ಮ ಮುಂದೆ ಇದ್ದಾವೆ. ಈ ಮೂರು ಚಿತ್ರಣಗಳು ನಿಂತ್ಕೊಂಡು ನೋಡಿದ್ರೆ ಒಬ್ಬ ಅಂದ್ರೆ ಅದನ್ನ ಭ್ರಮೆ ಹುಟ್ಟಿಸಿದ್ದಾರೆ. ನೀವು ಆಗ್ಲೇ ಭ್ರಮೆಯನ್ನ ಕಳಿಸಿದಿರ, ಈಗ ಒಂದು ಭ್ರಮೆ ಆಚೆ ಕಳಿಸಿದಿರ. ಈಗ ಸತ್ಯ ಜನರಿಗೆ ಒಂದು ಹಂತಕ್ಕೂ ಅರ್ಥ ಆಗುತ್ತೆ. ಈಗ ವಾಸ್ತವ ಅಂದ್ರೆ ಅಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ನೈತಿಕವಾಗಿ ಎಲ್ಲದರಲ್ಲೂ ಕೂಡ ಮುಸ್ಲಿಂ ಸಮುದಾಯ ಮತ್ತು ಮುಸ್ಲಿಂ ಸಂವೇದನೆ ಬೇರೆ ಎಲ್ಲಾ ಧರ್ಮಗಳಷ್ಟೇ ಅಷ್ಟೇ ಸಮಸ್ಯೆಗಳಿದಾವೆ, ಅಷ್ಟೇ ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ ಅಂತ ತಾವು ಹೇಳ್ತಾ ಇದ್ದಾರೆ. ಇದನ್ನ
ಅಷ್ಟೇ ಒಳ್ಳೆಯವರಿದ್ದಾರೆ, ಅಷ್ಟೇ ಭ್ರಷ್ಟರಿದ್ದಾರೆ,
S S S S S ಇದನ್ನ ಸ್ವಲ್ಪ ವಿಷದ <laughs> ಎಸ್ ಎಸ್
ಅಷ್ಟೇ ಕರಪ್ಟ್ ಇದ್ದಾರೆ, ಅಷ್ಟೇ ಒಂದ್ ರೀತಿಯಲ್ಲಿ ದಗಾಬಾಜಿತನದವರಿದ್ದಾರೆ.
ಹ್ಮ್ ಹ್ಮ್ ಸ್ಪೆಷಲ್ ಏನಿಲ್ಲ.
ಏನು ಸ್ಪೆಷಲ್ ಏನಿಲ್ಲ. ಹೌದು, ಮತ್ತೆ ತೀರಾ ರಾಕ್ಷಸರು ಅಲ್ಲ. ಈಗ ಏನ್ ಚಿತ್ರೀಕರಿಸ್ತಾ ಇದಾರಲ್ಲ,
ರಾಕ್ಷಸರಲ್ಲ. ಹಾ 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 ಹಾ
ಅವರನ್ನ ಹೆಚ್ಚು ರಾಕ್ಷಸೀಕರಣಗೊಳಿಸಿ ಅವ್ರನ್ನ ಗೋಡೆಗೆ ಒತ್ತರಿಸ್ತಾ ಇದಾರಲ್ಲ, ಅದು ಕೂಡ ಸುಳ್ಳು.
ಹ್ಮ್ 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 ಮತ್ತೆ ಈ ತಾವು ಏನೋ ಮೆಹರ್ಬಾ ಎಂತ ಅನುಕೂಲ ಮಾಡಿಕೊಟ್ರು ಅಂತ ಹೇಳಿದ್ರು, ಯಾವುದು ಇದು ಮುಸ್ಲಿಂ ಮಹಿಳೆಯರಿಗೆ ನಾವು ಅನುಕೂಲ ಮಾಡಿಕೊಟ್ಟು ಅಂತ ಹೇಳಿ ಕೆಲವ್ರನ್ನ ಬಿಂಬಿಸಿ ಕೆಲವೊಂದು ಕೇಸ್ಗಳನ್ನ ಹೇಳ್ತಾ ಭ್ರಮೆ ಹುಟ್ಟಿಸ್ತಾರೆ. ಆ ಭ್ರಮೆ ಅದು ನಿಜವಾ, ಅದು ಹಾಗಿದೆಯಾ ಅಂತ ಹೇಳಿ?
ಇಲ್ಲ ಇಲ್ಲ ರೀ.
ಹಾ ಹಾ
ಈಗ ನೋಡಿ, ಮುಸ್ಲಿಂ ಮಹಿಳೆಯರಿಗೆ ಕೆಲವು ತೊಂದರೆಗಳು ಇರುವುದು ನಿಜ, ಇಲ್ಲ ಅಂತ ಹೇಳೋದಿಲ್ಲ ನಾನು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಧರ್ಮವನ್ನ, ಇಸ್ಲಾಂ ಧರ್ಮವನ್ನ
ಹ್ಮ್
ತಿರುಚಿ ಒಂದು ಪುರುಷ ಶಾಹಿ ಮನಸ್ಥಿತಿಯ ಮುಸ್ಲಿಂ ಪುರುಷರು ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ತಿರುಚಿದ್ದಾರೆ ಹಲವು ಸಂದರ್ಭಗಳಲ್ಲಿ, ಎಲ್ಲಾ ಸಂದರ್ಭಗಳಲ್ಲಿ ಅಲ್ಲ, ಅನೇಕ ಸಂದರ್ಭಗಳಲ್ಲಿ ಅತ್ಯಂತ ಉತ್ತಮವಾದಂತ ಪುರುಷರಿದ್ದಾರೆ.
ಹ್ಮ್ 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 ಹ್ಮ್
ತಮ್ಮ ಕುಟುಂಬವನ್ನ, ತಮ್ಮ ಮಹಿಳೆಯರನ್ನ ಚೆನ್ನಾಗಿ ಸಲಹುತ್ತಾ ಇದ್ದಾರೆ, ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾ ಇದ್ದಾರೆ, ಬಡ ಬಗ್ಗರ ಹಕ್ಕನ್ನು ಕೊಡ್ತಾರೆ.
ಹ್ಮ್
ಈ ತರ ಸುಮಾರು ಜನ ಮುಸ್ಲಿಂ ಪುರುಷರಿದ್ದಾರೆ.
ಹ್ಮ್
ಆದ್ರೆ ಕೆಲವರು ಮಹಿಳೆಯರ ಮೇಲೆ ತಮ್ಮ ದೌರ್ಜನ್ಯವನ್ನ ಎಸಗ್ಲಿಕ್ಕೆ ಇಸ್ಲಾಂ ಧರ್ಮವನ್ನ ತಮಗೆ ಹೇಗ್ ಬೇಕೋ ಹಾಗೆ ತಿರ್ಚ್ಕೊಳ್ತಾರೆ.
ಹ್ಮ್ ದುರ್ಬಳಕೆ, ಮಿಸ್ಯೂಸ್ ಮಾಡ್ತಾರೆ.
ಎಸ್,
ಹ್ಮ್ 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 ಹ್ಮ್
ಅಂತವ್ರು ದೌರ್ಜನ್ಯವನ್ನು ಕೂಡ ಮಾಡ್ತಾರೆ.
ಹ್ಮ್ ಹ್ಮ್
ಆದ್ರೆ ಅದನ್ನ ತಡೆಯುವ ಸಲುವಾಗಿ ಏನು ಕಾನೂನುಗಳನ್ನ ಮಾಡಿದೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದವರೇ ಆಗ್ಲಿ, ಬಿಜೆಪಿ ಪಕ್ಷದವರೇ ಆಗ್ಲಿ, ಟ್ರಿಪಲ್ ತಲಾಕ್ ವಿಷಯನೇ ನೀವು ಹೇಳಿ, ಎಲ್ಲಿ ಇಸ್ಲಾಂನಲ್ಲಿ ಅಟ್ ಎ ಟೈಮ್ 3 ತಲಾಕ್ ಕೊಡ್ಬೇಕು ಅಂತ ಎಲ್ಲೂ ಇಲ್ಲ.
ಹ್ಮ್ ಟ್ರಿಪಲ್ ತಲಾಕ್. ಎಸ್ ಹ್ಮ್ ಹ್ಮ್ ಎಲ್ಲೂ ಇಲ್ಲ. ಇದು ಹೇಳ್ತಾರವ್ರು ಯಾರು?
ಅದನ್ನ ಕೆಲವರು ತಮಗೆ ಬೇಕಾದಂತ ರೀತಿಯಲ್ಲಿ ತಿರುಚ್ಕೊಂಡ್ರು.
ಹ್ಮ್
ಕೆಲವು ಮುಸ್ಲಿಂ ಪುರುಷರು ಅದನ್ನ ತಮಗೆ ಬೇಕಾದಂತ ರೀತಿಯಲ್ಲಿ ತಿರುಚಿ ಅಟ್ ಎ ಟೈಮ್ 3 ತಲಾಖನ್ನ ಕೊಟ್ಟಿದ್ದಾರೆ.
ಹ್ಮ್
ಇದರ ಚಿತ್ರಣವನ್ನ ಸಾರಾ ಅಬೂಬಕರ್ ಕೂಡ ಚಂದ್ರಗಿರಿಯ ತೀರದಲ್ಲಿ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು.
ಅದೇ ಅವರ ಮೇನ್ ಇಶ್ಯೂ ಅದು.
ಹ್ಮ್ ಹ್ಮ್
ನಂತರದಲ್ಲಿ ಇನ್ನೂ ಒಂದು ವಿಷಯವನ್ನ ಅವರು ಮುನ್ನೆಲೆಗೆ ತಂದ್ರು.
ಹ್ಮ್
ಮತ್ತೆ ಮರು ಮದುವೆ ಆಗ್ಬೇಕಾದಂತಹ ಸಂದರ್ಭದಲ್ಲಿ ಇನ್ನೊಬ್ಬನೊಂದಿಗೆ ಮದುವೆಯಾಗಿ ಅವನಿನ ತಲಾಕ್ ಪಡಕು ಅಂತ ಹೇಳ್ಬಿಟ್ಟು ಏನೇನೋ ಚಂದ್ರಗಿರಿಯ ತೀರದ ತಿರುಳೆ ಅದಾಗಿತ್ತು.
ಹ್ಮ್ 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 ಹ್ಮ್
ಅಂದ್ರೆ ಇವತ್ತು ನೋಡಿ ನೀವು ಜಾಗತಿಕ ಮಟ್ಟದಲ್ಲಿ ಈ ಸಂಪರ್ಕ ಸಂವಹನಗಳು ಹೆಚ್ಚು ಹೆಚ್ಚು ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ
ಹ್ಮ್
ಇಸ್ಲಾಂ ಧರ್ಮದ ವ್ಯಾಖ್ಯಾನವನ್ನೇ ಬಹಳ ಭಿನ್ನವಾಗಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನೀವು ಯಾವ ಗೂಗಲ್ ನಡಿ, ಯೂಟ್ಯೂಬ್ ನಡಿ, ಅಥವಾ ಒಂದು ಪಾಕಿಸ್ತಾನದ ಧರ್ಮ ಪಂಡಿತರ ಒಂದು ಪ್ರವಚನವನ್ನ ನೋಡಿ, ಅಥವಾ ಅಮೆರಿಕದಲ್ಲಿ ವಾಸವಾಗಿರ್ತಕ್ಕಂಥ ಅಲ್ಲಿಂದ ಒಬ್ಬ ಧರ್ಮ ಪಂಡಿತನ ಪ್ರವಚನವನ್ನ ನೋಡಿ, ಎಲ್ಲಿಯೂ ಕೂಡ ಇಸ್ಲಾಂನ ಪ್ರಾವಿಷನ್ ಅನ್ನ, ಉಪಬಂಧಗಳನ್ನ ಈ ತರ ತಿರ್ಸ್ಬೇಕು ಅಂತ ಅಲ್ಲಿ ಹೇಳುವುದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಭಿನ್ನವಾದಂತ ವ್ಯಾಖ್ಯಾನವನ್ನ ಕೊಡ್ತಾ ಇದ್ದಾರೆ.
ಹ್ಮ್
ಈ ಟ್ರಿಪಲ್ ತಲಾಕ್ ಕೊಡ್ತಕ್ಕಂಥದ್ದು ಅನಿಷ್ಟ ಪದ್ಧತಿ, ಅದು ಧರ್ಮದಲ್ಲಿ ಇಲ್ಲದೆ ಇರ್ತಕ್ಕಂಥ ಪದ್ಧತಿ ಅಂತ ಹೇಳ್ತಾರೆ. ಹೀಗಾಗಿ ನೋಡಿ, ಟ್ರಿಪಲ್ ತಲಾಕ್ ಬ್ಯಾನ್ ಮಾಡಿ ಸರ್ಕಾರ ಏನು ಕಾನೂನನ್ನ ಮಾಡ್ತು, ಅದರಲ್ಲಿ ಎಷ್ಟು ಕೇಸ್ಗಳು ರಿಜಿಸ್ಟರ್ ಆಗಿವೆ ಅನ್ನೋದನ್ನ ನೀವು ಒಂದು ಅಂಕಿಅಂಶವನ್ನ ತಗೊಳ್ಳಿ.
ಹ್ಮ್ <laughs>
ಇದೆಯಾ?
Yes madam,
ಎಷ್ಟು ವರದಿ ಆಗ್ತಾ ಇವೆ,
ಹೌದು. ಹ್ಮ್
ಎಷ್ಟು ಆ ತರದ ಅದು ಅಪರಾಧಿಕ ಕೃತ್ಯ ಅಂತ ಸರ್ಕಾರ ಪರಿಗಣಿಸಿದೆ.
ಹ್ಮ್ ಹ್ಮ್
ಆ ಅಪರಾಧಿಕ ಕೃತ್ಯದ ಅಡಿಯಲ್ಲಿ ಎಷ್ಟು ಶೇಕಡ, ಎಷ್ಟು ಒಂದಾದ್ರೂ ಶೇಕಡ ಒಂದಷ್ಟಾದ್ರೂ
ಹ್ಮ್ 1% ಇಲ್ವಲ್ಲ? ಹ್ಮ್ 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 ಹ್ಮ್
ಇಲ್ಲ, ಇಲ್ಲ, 1% ಕೂಡ ಇಲ್ಲ. ಹಾಗಿದ್ರೆ ಏನ್ ಸಾಧನೆ ಮಾಡಿದ್ರಿ ನೀವು?
ಹ್ಮ್
ನೀವ್ ಏನ್ ಮಾಡ್ಬೇಕಿತ್ತು? ಅದರ ಬದಲಾಗಿ ಮುಸ್ಲಿಂ ಸಮುದಾಯದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸೂಕ್ತ ವ್ಯವಸ್ಥೆಯನ್ನ ಮಾಡ್ಕೊಡಿ, ಅವ್ರಿಗೆ ಸ್ಕಾಲರ್ಶಿಪ್ಸ್ ಕೊಡಿ, ಅವ್ರಿಗೋಸ್ಕರ ಹಾಸ್ಟೆಲ್ಗಳನ್ನ ಮಾಡ್ಕೊಡಿ, ಹೆಣ್ಣು ಮಕ್ಕಳಿಗೆ ಮತ್ತೆ ಗಂಡು ಮಕ್ಕಳಿಗೆ ಎಲ್ಲ ಸ್ಕಿಲ್ಡ್ ಬೇಸ್ಡ್ ಟ್ರೈನಿಂಗ್ ಅನ್ನ ಕೊಡಿ.
ಹ್ಮ್ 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 ಹ್ಮ್
ಆ ಮೂಲಕ ಆ ಒಂದು ಸಮುದಾಯದ ಆರ್ಥಿಕವಾದಂತಹ ಪ್ರಗತಿ ಆದ್ರೆ ವಿಚಾರಧಾರೆನೂ ಬದಲಾಗತ್ತೆ, ಜೀವನ ಶೈಲಿನೂ ಬದಲಾಗತ್ತೆ, ಮಕ್ಕಳು ಹುಟ್ಟತಕ್ಕಂಥ ಕ್ರಮ ಕೂಡ ಬದಲಾಗತ್ತೆ.
ಹ್ಮ್ ಹ್ಮ್
ಈಗಾಗ್ಲೇ ಬದಲಾಗ್ಬಿಟ್ಟಿದೆ, ಮುಂದೆ ಕೂಡ ಮತ್ತೆ ಇನ್ನಷ್ಟು ಬದಲಾಗುತ್ತೆ.
ಹ್ಮ್ ಹ್ಮ್
ಅವರ ಜನಜೀವನ ಮತ್ತೆ ಅವರ ಆರ್ಥಿಕ ಪರಿಸ್ಥಿತಿ, ಅವರ ಜೀವನ ಶೈಲಿ, ಅವರ ವಿಚಾರಧಾರೆ ಎಲ್ಲ ಬದಲಾದಾಗ ಸಹಜವಾಗಿಯೇ ಸಮಾಜದ ಒಂದು ಬಹುದೊಡ್ಡ ಭಾಗ ನಮ್ಮ ನಿಮ್ಮ ಜೊತೆಯಲ್ಲಿ ಸಹಭಾಗಿತ್ವವನ್ನ ಹೊಂದತ್ತೆ.
ಹ್ಮ್ ಹ್ಮ್
ಸಹಭಾಗಿತ್ವ ಹೊಂದಿದಂತಹ ಸಂದರ್ಭದಲ್ಲಿ ಆ ನಮ್ಮ ಭಾರತದ ಚಿತ್ರಣವೇ ಬೇರೆ ಆಗತ್ತೆ.
ಹ್ಮ್ ಎಸ್ ಎಸ್ ಅಂದ್ರೆ ಈ ಸೋಷಿಯಲ್ ಇಂಜಿನಿಯರಿಂಗ್ ಅಂದ್ರೆ ಇನ್ಕ್ಲೂಸಿವ್ ಪಾಲಿಸಿಗಳು, ಇನ್ಕ್ಲೂಸಿವ್ ಇದನ್ನ ನಾವು ಈಗ ಯಾರು ಹೇಳ್ಬೇಕು?
ಹ್ಮ್ ಹ್ಮ್
ನಾವು ಹೇಳ್ತಾನೆ ಇದೀವಿ, ಎಲ್ಲರೂ ತಾವೇ ಹೇಳ್ತಾ ಇದೀರಾ, ಎಲ್ಲರೂ ಹೇಳ್ತಾ ಇದು.
ನಾನಿನ್ನ ನನ್ನ ಕತೆಗಳ ಮೂಲಕನೂ ಹೇಳ್ತಾ ಇದ್ದೀನಿ, ನಾನು ನನ್ನ ಬರವಣಿಗೆ ಮೂಲಕನೂ ಹೇಳ್ತಾ ಇದ್ದೀನಿ.
ಎಸ್ ಎಸ್ ಅದು ಅಲ್ಲ ಅಲ್ಲ, ನೀವ್ ಹೇಳ್ತಾ ಇರೋದು ಬಹಳ ಅತ್ಯಂತ ಜರೂರಾಗಿದೆ. ಇದು ಯಾರಿಗ್ ತಲುಪಬೇಕು ಮತ್ತೆ ತಲುಪ್ತಾ ಇಲ್ಲ, ಯಾಕೆ ತಲುಪ್ತಾ ಇಲ್ಲ, ಈ ಕೊನೆ ಏನಾಗ್ಬೇಕು ಅಂತ ಮೇಡಮ್ ಏನ್ ಬಯಸ್ತಾರೆ?
ತಲುಪಬೇಕು, ಇದು ಬೇಕು.
ಹ್ಮ್ ಹ್ಮ್
ಒಂದು ರಾಜಕಾರಣ ಇದೆಯಲ್ಲ, ಅಭಿವೃದ್ಧಿಶೀಲ ರಾಜಕಾರಣ
ಹ್ಮ್ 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 ಬಹಳ ಒಳ್ಳೆಯದು. ಹ್ಮ್ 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 ಹ್ಮ್
ಮತ್ತು ಜನರನ್ನ ನೀವೇನ್ ಹೇಳಿದ್ರಿ ಈಗ, ಇನ್ಕ್ಲೂಸಿವ್ನೆಸ್ ನ ಒಂದು ಪಾಲಿಸಿ ಇರ್ತಕ್ಕಂಥ ರಾಜಕಾರಣ ನಮಗೆ ಬಹುಮುಖ್ಯ ಆಗಬೇಕೇ ಹೊರತು ಜನರನ್ನ ಒಡಿತಕ್ಕಂಥ, ಆ ಮೂಲಕ ಮತಗಳನ್ನ ಪಡಿತಕ್ಕಂತಹ ಒಂದು ರಾಜಕಾರಣ ಬೇಡ ಅಂತ ಎಲ್ಲಾ ಜನರಿಗೂ ಕೂಡ
ಹ್ಮ್ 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 ಹ್ಮ್
ಅನಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇದುವರೆಗೂ ನಾವು ನಮ್ಮ ನಮ್ಮ ವಯಸ್ಸುಗಳಲ್ಲಿ ಇದುವರೆಗೆ ದಶಕಗಳ ನಮ್ಮ ಜೀವನವನ್ನ ಪೂರೈಸಿ ಎಷ್ಟು ಅಷ್ಟು ನಮಗೆ ನೆಮ್ಮದಿನೂ ಸಿಕ್ಕಿದೆ, ಹೋರಾಟನೂ ಸಿಕ್ಕಿದೆ, ಸಂತೋಷನೂ ಸಿಕ್ಕಿದೆ, ದುಃಖನೂ ಸಿಕ್ಕಿದೆ.
ಹ್ಮ್
ಇದನ್ನ ನಾವು ನಮ್ಮ ಮುಂದಿನ ಜನಾಂಗಕ್ಕೆ ದಾಟಿಸ್ಬೇಕಲ್ಲ, ಆ ಜವಾಬ್ದಾರಿ ನಮ್ಮ ಮೇಲೆ ಇದೆಯಲ್ಲ.
ಹೌದು ಅತ್ತೆ. ಹ್ಮ್ ಹ್ಮ್
ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಇದನ್ನ ದಾಟಿಸ್ಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್
ಏನು ಛಿದ್ರವಾದಂಥ ಮನಸ್ಸುಗಳನ್ನ, ಈ ಸಾಮಾಜಿಕ ಗಾಯಗಳನ್ನ ಉಂಟು ಮಾಡ್ತಾರಲ್ಲ, ಈ ಸಾಮಾಜಿಕ ಒಂದು ಸೋಷಿಯಲ್ ಹರ್ಟ್ ಇದೆಯಲ್ಲ, ಅಪಮಾನಗಳು, ಅಪನಂಬಿಕೆಗಳು, ಶಂಕೆಗಳು, ಅಸಮಾನತೆಗಳು, ಇವು ಸಾಮಾಜಿಕವಾದಂತಹ ಗಾಯಗಳು, ಭಾವನಾತ್ಮಕವಾದಂತಹ ಗಾಯಗಳು.
ಹ್ಮ್ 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 ಹ್ಮ್
ನೋಡಿ, ದೈಹಿಕ ಗಾಯ ಮಾಯತ್ತೆ, ಭಾವನಾತ್ಮಕವಾದಂತಹ ಗಾಯಗಳು ಮಾಯುವುದಿಲ್ಲ.
ಹ್ಮ್ ಹ್ಮ್ ಹೌದು.
ಅವುಗಳನ್ನ ತಪ್ಪಿಸ್ಬೇಕು, ಅವುಗಳನ್ನ ತಪ್ಪಿಸ್ಬೇಕು.
ಹ್ಮ್
ನಾನೊಬ್ಳೇ ಅಲ್ಲ, ನೀವು ಮಾತಾಡ್ಬೇಕು, ಮತ್ತೊಬ್ರು ಮಾತಾಡ್ಬೇಕು, ಮತ್ತೊಬ್ರು ಮಾತಾಡ್ಕೋಬೇಕು, ಅರ್ಥಕೋಬೇಕು.
ಹ್ಮ್
ಯಾರೋ ಯಾರೋ ಎಲ್ಲೋ ಒಂದು ಪಾಕಿಸ್ತಾನದಲ್ಲೋ ಅಫ್ಘಾನಿಸ್ತಾನದಲ್ಲೋ ಅಥವಾ ಹಿಂದೆಲ್ಲೋ ಯಾರೋ ವಿಧ್ವಂಸಕ ಕೃತ್ಯ ಮಾಡ್ತಿರೋರಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಮನುಷ್ಯತ್ವ ಇಲ್ಲ.
ಹೌದು. ಹ್ಮ್
ಅಂತವರು ಯಾರೋ ಒಂದು ಸಿಡಿಸಿದ ಒಂದು ಬಾಂಬ್ಗೆ
ಹ್ಮ್
ಇಡೀ ಜೀವನದ ಉದ್ದಕ್ಕೂ ನಾನು ಶಾಂತಿ, ತಾಳ್ಮೆ, ಪ್ರೀತಿ, ಸರ್ವರಿಗೂ ಸಮಭಾವ ಎನ್ನತಕ್ಕಂಥ ಈ ಮಾತುಗಳನ್ನ ಆಡ್ತಾ ಇರೋಳು, ನಂಬ್ತಾ ಇರೋಳು ನಾನು ಉತ್ತರಿಸ್ಬೇಕಲ್ಲ. ಇದು ಹೇಗನ್ಸತ್ತೆ ನನಗೆ? ನನಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥವರ ಪರವಾಗಿ ನಾನ್ ಮಾತಾಡ್ಲಿಕ್ಕೆ ನನ್ನನ್ನ ಗೋಡೆಗೆ ದೂಡ್ತಾರಲ್ಲ.
ಹಲೋ,
ಹೌದು ಮೇಡಮ್, ಕೇಳಿಸ್ಕೊದೆ.
ಇದ್ರ ಬಗ್ಗೆ ನನ್ಗೆ ಏನ್ ಅನ್ನಿಸ್ಬೇಕು? Why am I answerable?
ಅಲ್ಲ, ಅವ್ರು ಯಾರೋ ಮಾಡಿದಕ್ಕೆ ನಾನ್ ಜವಾಬ್ದಾರಿ.
ನಾನ್ ಹೇಗೆ, ನಾನ್ ಯಾಕೆ ಉತ್ತರಿಸ್ಲಿ? ನಾನು ಅವರ ವಾರಿಸ್ದಾರಳಲ್ಲ, ಎಲ್ಲೂ ಕ್ಲೈಮ್ ಮಾಡ್ತಾ ಇಲ್ಲ ನಾನು. ಇಂತಹ ಒಂದು ನೋವುಗಳು, ಇಂತಹ ಗಾಯಗಳು ಮಾಯಬೇಕು, ಮಾಯಲಿಕ್ಕೆ ಅವಕಾಶನೂ ಕೊಡ್ತಿಲ್ಲ.
ಅದಕ್ಕೊಂದು ಮುಲಾಮ್ ರೀತಿ ಈಗ ನಮ್ಗೆ ಕಾಣಿಸ್ತಾ ಇದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ನಾವು ಬರೀ ಅರುಂಧತಿ ರಾಯ್ ಈ ತರ ಹೆಸರು ಹೇಳ್ತಿದ್ರೆ ಆ ಮಟ್ಟಕ್ಕೆ ತಮ್ಮ ಹೆಸರು ಬೆಳೆದು ನಿಂತಿದೆ ಇವತ್ತು. ಅದು ನಮ್ ಕನ್ನಡ ನಾಡಿಂದ ಅನ್ನೋದು ನಮ್ಗೆ ಇನ್ನೊಂದು ದೊಡ್ಡ ಹಿರಿಮೆ. ಮೇಡಮ್, ತಾವು 70ರ ದಶಕದಲ್ಲಿ 80ರ ದಶಕದಲ್ಲಿ ಬರೀತಾ ಇದ್ರಿ, ಮತ್ತೆ ದಲಿತ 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 ಚಳವಳಿ ಮತ್ತು ಅಲ್ಲಿ ಆ ಹಕ್ಕುಗಳಿಗೋಸ್ಕರ ಕೂಡ ಹೋರಾಟ ಮಾಡಿದ್ರಿ. ಲಂಕೇಶ್ ಪತ್ರಿಕೆಯಲ್ಲಿ ತಾವು ನಮ್ಮ ಲೇಖನ ನಾನೆಲ್ಲ ನನ್ನ ವಿದ್ಯಾರ್ಥಿ ದಶೆಯಲ್ಲೂ ಕೂಡ ನಾವು ಓದಿದ್ದೀನಿ. ಸೊ ಈಗ ನೀವು ಆಗ ನೋಡಿದಂತಹ ಸಂದರ್ಭ ಅಂದ್ರೆ ಅವತ್ತು ಚಳುವಳಿಗಳಿತ್ತು, ಹೋರಾಟಗಳಿತ್ತು ಮತ್ತು ತೀರ್ಮಾನಗಳಾಗ್ತಿತ್ತು. ಇವತ್ತು ನಾವು ಅದೇ ಹೋರಾಟವನ್ನ ಇವತ್ತು ನಡೆಸಬೇಕಾದ್ರೆ ಅಂತ ಕಾಲಘಟ್ಟ, ಈಗ ಕಾಲಘಟ್ಟ ಬದಲಾಗಿದೆ ಅಂತ ಹೇಳ್ತಾರೆ. ಏನ್ ಬದಲಾಗಿದೆ? ಹಾಗಾದ್ರೆ ನಾವು ಮತ್ತೆ ನ್ಯಾಯ ಕೇಳೋದು ತಪ್ಪಾ, ಅಥವಾ ನಾವು ತಾವಾಗ್ಲೇ ಹೇಳಿದ್ರಿ ಆ ಇಷ್ಟನ್ನು ಕೇಳೋದು ತಪ್ಪಾ, ಅಥವಾ ಕಿವಿ ಯಾರು ಕೇಳಿಸ್ತಾ ಇಲ್ವಾ ಅದು ಕೇಳೋದು ತಪ್ಪಾ ಅಂತ?
ಇಲ್ಲ, ಏನಾಗಿದೆ ಇದು ಸಮಾಜದಲ್ಲಿ ಒಂದು ನಿರಂತರವಾದಂತಹ ಜಡ್ಡುಗಟ್ಟಿದಂತಹ ಸಮಾಜದಲ್ಲಿ ಸಂವೇದನಾಶೀಲತೆ ಮಾಯ ಆಗ್ತಾ ಇದೆ. ಈಗ ಅಂದಿನ ಕಾಲದ ಆ ಬೃಹತ್ತಾದ ಚಳುವಳಿಗಳು, ಆ ರೀತಿಯ ಪಾಲ್ಗೊಳ್ಳುವಿಕೆಯ ಚಳುವಳಿಗಳು, ಆ ರೀತಿಯಲ್ಲಿ ಒಂದು ಅವಮಾನಕ್ಕೆ ಒಳಗಾದಂತವ್ರು, ಅಸಮಾನತೆಗೆ ಒಳಗಾದಂತವ್ರು ಬೊಬ್ಬೆ ಹೊಡಿತಕ್ಕಂಥ ಒಂದು ಆಕ್ರಂದನ ಮುಗುಲಿಗೆ ಏರ್ತಾ ಇದ್ದಂತ ಸಂದರ್ಭಗಳು ಇವತ್ತು ಅಷ್ಟು ಜನಶಕ್ತಿ ಒಟ್ಟುಗೂಡ್ತಾ ಇಲ್ಲ. ಅದೇನು ಆ ಚಳವಳಿಗಳು ಕ್ರಮೇಣ ತಮ್ಮ ಕಾವನ್ನ ಕಳ್ಕೊಂಡ್ವು ಬೇರೆ ಬೇರೆ ಕಾರಣಗಳಿಗೆ. ನೀವಾಗ ಚಳವಳಿಗಳ ಮಾತಾಡ್ತಿರ್ಬೇಕಾದ್ರೆ ನೀವೇ ಗಮನಿಸಿದಿರಿ, ಆ ಚಳವಳಿಗಳು ಒಂದು ಸರ್ಕಾರವನ್ನ ಬದಲಾಯಿಸ್ತಕ್ಕಂತಹ ಆ ಒಂದು ಶಕ್ತಿ ರಾಜಕಾರಣದ ಚೆಹರೆಗಳನ್ನು ಕೂಡ ಬದಲಾಯಿಸ್ತಕ್ಕಂಥಷ್ಟು ಪವರ್ಫುಲ್ ಆಗಿದ್ವು.
ಹೌದು, ಕ್ಯಾಸ್ಟ್, ಯಾವುದೇ ಜಾತಿ ಧರ್ಮ ಎಲ್ಲವನ್ನು ಮೀರಿ ಮತ್ತು ಲಿಂಗ ತಾರತಮ್ಯವನ್ನು ಮೀರಿ ಬೆಳೆದು ನಿಂತಿತ್ತು.
ಬೆಳೆದು ನಿಂತಿದ್ವು. ಆ ಚಳವಳಿಗಳ ನಂತರದಲ್ಲಿ ಮತ್ತೆ ಆ ತರದ ಕೆಲವು ಮನಸ್ಸುಗಳು ಉಳ್ಕೊಂಡ್ವು ನನ್ನ ತರ ಪಳೆಯುಳಿಕೆಗಳಾಗಿ. ನಾವೇ ಒಂದು ಸರಿ ನಿಂತ್ಕೊಂಡು ಒಂದ್ಸರಿ ಆಲೋಚನೆ ಮಾಡ್ಬೇಕಾಗತ್ತೆ, ಹೌದಾ ನಾನು ಈ ಸಮಾಜಕ್ಕೆ ರಿಲೆವೆಂಟ್ ಆಗಿದ್ದೀನ ಅಂತಲೂ ಕೂಡ ಅನ್ಸತ್ತೆ. ಆಮೇಲೆ ಮತ್ತೆ ನೋಡಿ, ಇಂತಹ ಈ ಒಂದು ಅವಾರ್ಡ್ ಇದು ಲಾಂಗ್ ಲಿಸ್ಟ್ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಏನು ನಾನು ಕಂಡು ಕೇಳಿ ಅರಿಯದ ಜನ ನನ್ನನ್ನ ಸಂಪರ್ಕ ಮಾಡ್ತಾ ಇದ್ದಾರೆ, ಮತ್ತೆ ಎಷ್ಟು ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ, ಮತ್ತೆ ಎಷ್ಟು ನಮ್ಮ ಗೆಲುವಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಇದು ಮತ್ತೆ ನಮ್ಗೆ ಭರವಸೆಯನ್ನ ಮರುಕಳಿಸುವಂಗೆ ಮಾಡುತ್ತೆ.
ಹ್ಮ್ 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 ಹ್ಮ್
ಅವ್ರು ಹೇಳ್ತಾರೆ, ನಿನ್ನೆ ನನ್ಗೆ 26ನೇ ತಾರೀಕು ಸುಮಾರು ಜನ ನನಗ್ ಫೋನ್ ಮಾಡಿದ್ರು, ಮೇಡಮ್ ಶಿವರಾತ್ರಿ ಇವತ್ತು ಖಂಡಿತವಾಗಿಯೂ ನಾವು ನಿಮ್ಮ ಗೆಲುವಿಗೆ ಪ್ರಾರ್ಥನೆ ಮಾಡ್ತೀವಿ.
ಹ್ಮ್ ಹ್ಮ್
ಅವ್ರನ್ನ ನಾನು ನೋಡಿಯೂ ಕೂಡ ಇಲ್ಲ.
ಎಸ್.
ಈ ಒಂದು ಅನುಬಂಧ ಇದೆಯಲ್ಲ,
ಹ್ಮ್
ಈ ಒಂದು ಮಾನವ ಸಂಬಂಧ ಇದೆಯಲ್ಲ, ಇದು ಇವತ್ತು ನಮಗೆ ಬೇಕಿರೋ.
ಹ್ಮ್ ಎಸ್, ಅದು ಆ ಮಾನವ ಸಂಬಂಧ ಅಲ್ಲ ಅದು.
ನನ್ನ ಕಣ್ಣಲ್ಲಿ ನೀರ್ ಬಂತು. ನನಗೆ ಗೊತ್ತಿಲ್ಲ, ನನ್ಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ ನನಗೆ.
ಹ್ಮ್ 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 ಹ್ಮ್
ಅವ್ರು ಹೇಳ್ತಾರೆ ನಾನು ಇಂಥವ್ರು. ಒಬ್ರು ಹೇಳ್ತಾರೆ, ಇವತ್ತು ಫೋನ್ ಮಾಡಿದ್ರು ಒಬ್ರು, ಅವ್ರು ಇಂಜಿನಿಯರ್ ಅಂತೆ, ವಿಜಯಶಂಕರ್ ಅಂತ, ಮೈಸೂರಿನಲ್ಲಿ ಇದ್ದೀನಿ ಮೇಡಮ್ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನಾನು ನನ್ಗೆ ಅಭಿನಂದನೆ ಹೇಳಿದ್ರು, ನಾನು thanks ಹೇಳಿದೆ. ನಾನು ಮೆಟ್ಟಿ ಬಿದ್ರು ಅವ್ರು, ಖಂಡಿತ ನೀವು ಹೇಳ್ಕೊಡ್ದು, ನೀವು ಈ ಮಾತನ್ನ ಹೇಳ್ಕೊಡ್ದು, ನೀವು ನಮ್ಮನ್ನ ಉದ್ಧಾರ ಮಾಡಿದ್ದೀರಿ, ನಮ್ಗೆ ಆತ್ಮಶಕ್ತಿಯನ್ನು ಇವು ನನ್ನಂತ ಗಾಬರಿ ಆಗ್ಬಿಡ್ತದ ನಂಗೆ.
ಹ್ಮ್ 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 ಹ್ಮ್
ಧನ್ಯೋಸ್ಮಿ ಧನ್ಯೋಸ್ಮಿ ಅಂತಾರೆ.
ಹ್ಮ್
ಏನ್ ಹೇಳಿ ನಾನು, ಯಾರವರು, ನನ್ಗೇನಾಗ್ಬೇಕವ್ರು ಅಲ್ವಾ?
Yes madam, yes.
ಈ ತರದ ಒಂದು ಅನುಭವ, ಅನುಬಂಧ, ಪ್ರೇಮ, ಪ್ರೀತಿ, ಸಾಮಾಜಿಕ ಸಂಬಂಧಗಳು, ಇದು ನಮಗೆ ಬೇಕಾಗಿರುವಂತದ್ದು.
ಹ್ಮ್ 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 ಮೇಡಮ್, ಈಗ ಒಂದು ದೊಡ್ಡ ಉತ್ಸವ ಎದ್ದಿದೆ. ಆ ಉತ್ಸವದಲ್ಲಿ ಈಗ ನೀವೇ ಉತ್ಸವ ಮೂರ್ತಿ. ಈಗ ಬಹಳ ಜೋರಾಗಿ ಇದೆ, ಕೇಳಿಸ್ತಾ ಇದೆ ನಮಗೆಲ್ಲ ಉತ್ಸವದ ಹಬ್ಬ ಜೋರಾಗಿ. ಈಗ ಈ ಉತ್ಸವನ ನಾವು ಈಗ ಸಮಾಜ ಪರಿವರ್ತನೆಗೆ ಮತ್ತು ಆ 70-80ರ ದಶಕದ ಏನು ನಾವು ಚಳುವಳಿ ಇತ್ತು, ಆ ಚಳುವಳಿಗೆ ನಿಮ್ಮಂಥವ್ರು ಒಂದು ಮುಂದಾಳತ್ವವನ್ನು ವಹಿಸ್ಕೊಳ್ಳೋದಕ್ಕೆ, ಮಾತನಾಡೋದಕ್ಕೆ ಶುರು ಮಾಡಿದ್ರೆ ಬಹುತೇಕ ಈಗ ಏನ್ ನಮ್ಮ ಫ್ಯಾಬ್ರಿಕೇಶನ್, ಸೊಸೈಟಿ ಫ್ಯಾಬ್ರಿಕೇಶನ್ ಏನ್ ಚೇಂಜ್ ಆಗಿದೆ, ಅದಕ್ಕೆ ಒಂದು ಅದನ್ನ ಸರಿ ಮಾಡ್ತಕ್ಕಂತ ಮತ್ತೆ ಜನರಿಗೆ ವಾಪಸ್ ನೀವೇನಾಗಿದೆ ಅದೆಲ್ಲ ನೀವು ಅದ ಮೊದ್ಲಾಗಿರಲ್ಲ ಅದೇ ನೀವು ಅಂತ ಹೇಳ್ತಕ್ಕಂತ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಅದನ್ನ ಹೇಗೆ ನೀವು ಹೇಳ್ತೀರಾ ಮೇಡಮ್? ನಿಮ್ಮ ಕೂಗಿಗೆ ಶಕ್ತಿ ಇದೆ, ಕೇಳಿಸುತ್ತೆ, ವಿಶ್ವಕ್ಕೆ ಕೇಳಿಸುತ್ತೆ ಈಗ ನಿಮ್ ಕೂಗು. ದಯವಿಟ್ಟು ಎಸ್ ಹೇಳಿ ಮೇಡಮ್, ಹೇಳಿ.
ಹೌದು, ಕೇಳ್ಸತ್ತೆ, ಖಂಡಿತವಾಗಿಯೂ ಕೇಳ್ಸತ್ತೆ.
ಹ್ಮ್ ಹ್ಮ್
ಇದು ಏನ್ ಕಾರಣ ಅಂತ ಹೇಳಿದ್ರೆ, ನಮ್ಗೆ ನಿಜವಾದಂತ ಒಂದು ಬದ್ಧತೆ ಇದ್ರೆ ಅದ್ರ ಕಡೆ ನಾವು ಅದನ್ನ ನಮ್ಮ ಯಾವುದೇ ಒಂದು ವೈಯಕ್ತಿಕ ಸ್ವಾರ್ಥ ಸಾಧನೆಗೋಸ್ಕರ ನಾವು ಬಳಸದೆ, ಮನಸ್ಸಿನಲ್ಲಿ ನಾವು ಹಿಡನ್ ಅಜೆಂಡಾ ಇಡದೆ, ಅತ್ಯಂತ ಪೂರ್ಣವಾದಂತಹ ಅತ್ಯಂತ ಪರಿಶುದ್ಧವಾದ ಮನಸ್ಸಿನಿಂದ ನಾವು ಬಯಸ್ತಾ ಹೋದಂತಹ ಸಂದರ್ಭದಲ್ಲಿ ನಿಜವಾಗಿಯೂ ಸಾಮಾಜಿಕ ಪರಿವರ್ತನೆಯನ್ನ ತರಬಹುದು, ತರ್ಲಿಕ್ಕೆ ಸಾಧ್ಯತೆನೇ ಇದೆ.
ಹ್ಮ್ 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 ಹ್ಮ್
ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮ ಇಷ್ಟು ದೊಡ್ಡ ದೇಶದಲ್ಲಿ ಇಷ್ಟು ಕೋಟ್ಯಾಂತರ ಜನರ ಮನಸ್ಸು ಮತ್ತೆ ಹೃದಯಗಳನ್ನ ಬಡಿತಕ್ಕಂಥ ಬಹಳ ವ್ಯವಸ್ಥಿತವಾದಂಥ ಕಾರ್ಯಚಟುವಟಿಕೆ ಏನು ನಡ್ಕೊಂಡ್ ಬರ್ತಾ ಇದೆ,
ಹ್ಮ್ ಹ್ಮ್
ಅದರ ಎದುರಿಗೆ ಅತ್ಯಂತ ಸಾತ್ವಿಕವಾದಂತಹ ಒಂದು ಚಳುವಳಿಯನ್ನ ಮತ್ತೆ ರೂಪಿಸ್ಲೇಬೇಕಾಗತ್ತೆ. ಹಾಗೆ ರೂಪಿಸ್ಬೇಕಾದ ಸಂದರ್ಭದಲ್ಲಿ ನಮ್ಮ ಇಡೀ ಭಾರತ ದೇಶದ ಉದ್ದಗಲಕ್ಕೂ ಕೂಡ ಒಂದು 50 ಜನ ನಿಜವಾದಂಥ ಕಮಿಟ್ಮೆಂಟ್ ಇರ್ತಕ್ಕಂಥ ಜನ ಬದ್ಧತೆಯಿಂದ ಹೊರಟ್ರೆ ಏನು ಬೇಕಾದ್ರೂ ಕೂಡ ಮಾಡ್ಬೋದು. ನಾವು ನೋಡಿದೀವಿ, ಅದು ಕೈಲಾಸ ಯಾರೋ ನನ್ಗೆ ಅದ್ರ ಹೆಸರು ಮರ್ತೋಗಿದೆ, ಹೆಂಡತಿಗೆ ಸೂಕ್ತ ಕಾಲದಲ್ಲಿ ವೈದ್ಯಕೀಯ ಸವಲತ್ತನ್ನ ಕೊಡ್ಸ್ಲಿಕ್ಕಾಗ್ಲಿಲ್ಲ ಅಂತ ಒಂದ್ ಬೆಟ್ಟನ ಕಡ್ದು ರಸ್ತೆನ ಮಾಡ್ಬಿಟ್ನಲ್ಲ ಮಾಂಜಿ.
ಮಾಂಜಿ ಮಾಂಜಿ ಹ್ಮ್ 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 ಹೌದು ಹೌದು.
ಅವನ್ದೇನ್ ಕಡಿಮೆ ಶ್ರಮನ ಅದು? ಕಡಿಮೆ ಶ್ರಮನ?
ಹ್ಮ್
ಅವನಿಗೆ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ನನಗೂ ಮಾಡ್ಲಿಕ್ಕೆ ಸಾಧ್ಯ ಇದೆ, ನಿಮಗೂ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್ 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 ಎಸ್ ಎಸ್
ಎಲ್ಲರೂ ಒಟ್ಟಿಗೆ ಕೈ ಜೋಡಿಸೋಣ.
ಹ್ಮ್
ಇಂತಹ ಸಮಾನ ಮನಸ್ಕರು ಕೈ ಜೋಡಿಸ್ಬೇಕು.
ಹ್ಮ್
ಮತ್ತೆ ಒಂದು ನಿಜವಾದಂತಹ ಸಮಾಜ ಪರಿವರ್ತನೆಯ, ಸಮಾಜದ ಆರೋಗ್ಯವನ್ನ ಕಾಪಾಡ್ತಕ್ಕಂತ ಒಂದು ಧ್ಯೇಯದಿಂದ ಮುನ್ನಡೆ ಇಡ್ಬೇಕಾಗುತ್ತೆ.
ಎಸ್ ಮೇಡಮ್, ಖಂಡಿತ ನಿಮ್ಮ ಧ್ವನಿಗೆ ಆ ಶಕ್ತಿ ಇದೆ ಮೇಡಮ್. ನೀವೇನ್ 50 ಜನ ಹೇಳಿದ್ರ 50 ಜನರಲ್ಲಿ ನಾನು ಮೊದಲನೆಯಾಗಿ ನಿಂತ್ಕೊಂಡಿರ್ತೀನಿ. ಮತ್ತು ನಿಮ್ಮ ನಿಮ್ಮ ಎಲ್ಲ ನಿಮ್ಗೆ ಖಂಡಿತ ಈ ಒಂದು ಪ್ರಶಸ್ತಿ ಅನ್ನೋಕ್ಕಿಂತ ನಿಮ್ಗೆ ಸಿಗ್ತಾ ಇರ್ತಕ್ಕಂಥ ದೊಡ್ಡ ಒಂದು ಪುರಸ್ಕಾರ, ಗೌರವ ಖಂಡಿತ ಸಿಗುತ್ತೆ. ಮತ್ತು ಇದು ನಮ್ಗೆ ಈ ಕನ್ನಡ ನಾಡಿಂದ
ಇದು ಕೂಡ ಬಹಳ ದೊಡ್ಡದಾದಂತ ಒಂದು ಸಾಧನೆ ಕಿರಣ್. ಹೇಗೆ ಅಂತೀರಾ, ಇಡೀ ಜಾಗತಿಕ ಮಟ್ಟದಿಂದ 154 ಅತ್ಯಂತ ಗುಣಮಟ್ಟದ ಕೃತಿಗಳು ಅಲ್ಲಿ ದಾಖಲಾಗಿದ್ವು ಸ್ಪರ್ಧೆಗೆ.
ಹಾ ಹ್ಮ್ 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 Yes madam, yes.
154 ಕೃತಿಗಳು. Just imagine.
ಹಾ
ನಮ್ಮಂತವ್ರು ಎಲ್ಲಿ ಯಾವ್ದೋ ಹಳ್ಳಿ ಮೂಲೆಯಲ್ಲಿ ಕೂತು, ನಾವು ಹಾಸನದಂತ ಹಳ್ಳಿನೂ ಅಲ್ಲ, ಸಿಟಿನೂ ಅಲ್ಲ, ಆ ತರದ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ನಮ್ಮ ಈ ಯಾವ ಮೌಲ್ಯಗಳನ್ನ, ನಮ್ಮ ಬರವಣಿಗೆಯನ್ನ, ಮತ್ತೆ ಕನ್ನಡ ಅದ್ರ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ ಅಲ್ಲಿನ ಜನರಿಗೆ.
ಹ್ಮ್ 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 ಹ್ಮ್
ಅಂತ ಒಂದು ಎಗೆನೆಸ್ಟ್ ಆಲ್ ಆರ್ಟ್ಸ್ ಅಂತಾರಲ್ಲ, ಆ ತರದ ಒಂದು ನಮ್ಮ ಒಂದು ಕೂಗು 154 ಕೃತಿಗಳ ನಡುವೆ 13 ಸ್ಥಾನಗಳಲ್ಲಿ ಒಂದು ಪಡೆದಿದೆ.
ಹ್ಮ್ ಹ್ಮ್ ಹ್ಮ್
ಇದು 13 ಕೃತಿಗಳಲ್ಲಿ ಒಂದಾಗಿ ಆಯ್ಕೆ ಆಗಿರೋದು ನಿಜವಾಗಿಯೂ ಇದು ಬಹಳ ಸಂಭ್ರಮಿಸಬೇಕಾದಂತ ಕ್ಷಣನೇ.
ಹ್ಮ್ ಹೌದು
ಮತ್ತೆ ನಮ್ಮ ಬಹುತೇಕ ಜನ ಸಂಭ್ರಮ ಪಡ್ತಾ ಇದ್ದಾರೆ.
ಹೌದು, ನಾನು ಒಬ್ಬ ಮೇಡಮ್, ಅದಕ್ಕೆ ನಾನು 3 ದಿವಸದಿಂದ ನಿರಂತರವಾಗಿ ಮಾತಾಡಿ ಇವತ್ತು ಸಿಕ್ಕಿದ್ದೀರಾ.
<laughs> ಸಾರಿ ಕಿರಣ್, ಅದೇನಾಯ್ತು, 3 ದಿನದಿಂದ ನನಗೆ ಮೀಡಿಯಾದವರು ಖಂಡಿತವಾಗಿಯೂ ಅವ್ರು ನನ್ನನ್ನ ಎಷ್ಟು ಸುತ್ತುವರೆದಿದ್ರು ಅಂತ ಹೇಳಿದ್ರೆ, ನಮ್ಮ ಮನೇನೆ ಒಂದು ಸ್ಟುಡಿಯೋ ತರ ಆಗ್ಬಿಟ್ಟಿತ್ತು.
<laughs> ಹಾ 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 ಹ್ಮ್ ಹ್ಮ್ ಹ್ಮ್
ಆಲ್ the time, ಬೆಳಗ್ಗಿಂದ ಸಂಜೆವರೆಗೂ ಅದೇ ಲೈಟ್ಸ್ ಕ್ಯಾಮ್ರಾ ಆನ್ ಅಂತಾರಲ್ಲ ಹಂಗೆ.
ಹ್ಮ್
ಆ ಕಾರಣಕ್ಕೋಸ್ಕರ ನಾನು ಆ ಇಂಟರ್ವ್ಯೂ ಮತ್ತೆ ಆ ವಿಡಿಯೋ ರೆಕಾರ್ಡಿಂಗ್ ಅದರ ನಡುವೆ ನಾನು ಯಾರ ಫೋನ್ಗಳನ್ನು ಕೂಡ ತಗೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇಲ್ಲದ್ರೆ ನಾನು ಇಂಟೆನ್ಷನಲ್ ಆಗಿ ಏನು ತಗೋಬಾರ್ದು ಅಂತ ನಾನು ಉದ್ದೇಶ ಪಟ್ಟಿರ್ಲಿಲ್ಲ.
ಹ್ಮ್ ಎಸ್ ಮೇಡಮ್, ನಿಮ್ಮ ಗೌರವ ಸಿಗ್ಲಿ ಅಂತ ಪ್ರಾರ್ಥಿಸ್ತಾ, ಮತ್ತೆ ನಿಮ್ಮ ಎಲ್ಲಾ ಮಾತುಗಳಿಗೆ, ನಿಮ್ಮ ಎಲ್ಲಾ ಹೋರಾಟ, ಮತ್ತೆ ನೀವು ಮತ್ತೆ ಬೀದಿಗಿಳಿಬೇಕು, ಜನರ ಜೊತೆ ಬೆರಿಬೇಕು, ಮತ್ತೆ ಈ ಹೋರಾಟನ ಮುಂದುವರ್ಸಕ್ಕಂತ ನಾಯಕತ್ವ ವಹಿಸ್ಲಿ, ಅದ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಿ ಈ ನಮ್ಮ ಮಾತುಕತೆಯನ್ನ ಮುಗಿಸ್ತೀವಿ ಮೇಡಮ್.
Thank you,
ಮಾತನಾಡಕ್ಕೆ ಧನ್ಯವಾದಗಳು. ನಮಸ್ಕಾರ madam.
thank you, thank you, ತುಂಬಾ thanks.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.